ಪ್ರೇಮ ಬರಹ ಕೋಟಿ ತರಹ.
ಈ ತಾಯಿಗೆ ತಗೊಂಡು ಪಿಕ್ಚರ್ ಮಾಡೋ ಟೈಮಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು ಬ್ಯಾನರಲ್ಲಿ. ನಮ್ಮಪ್ಪ ಸ್ಟ್ರೈಟ್ ಫಾರ್ವರ್ಡ್, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಲ್ಲ. ನಮ್ಮ ಅಪ್ಪಂಗೆ ಅವ್ರಿಗೆ ಸ್ವಲ್ಪ ಕ್ಲಾಶ್ ಆಯ್ತು ಆ ಟೈಮಲ್ಲಿ. ನಮ್ಮಪ್ಪ ರಾಜ್ಕುಮಾರ್ ಹೇಳ್ಬಿಟ್ರು, ಇಲ್ಲ ಹಿಂಗೆ ಆಗ್ತಾಯಿದೆ, ನನಗೆ ತಪ್ಪಾಗಿ ಕಾಣಿಸ್ತಾಯಿದ್ದು, ಸರಿ ಇಲ್ಲ ಅಂದ್ಬಿಟ್ರು. ಅಲ್ಲಿ ಸಮಸ್ಯೆ ಆಗಿ ನಮ್ಮಪ್ಪ ಆಚೆ ಬಂದರು. ಅವಾಗ ಆಚೆ ಬಂದಮೇಲೆ ಫಸ್ಟ್ ಮಾಡಿದ್ದು, ನೆಕ್ಸ್ಟ್ ಮಾಡಿದ್ದು ಸೀತಾರಾಮ ಪಿಕ್ಚರ್ ಮಾಡಿದ್ರು. ಶಂಕರ್ ನಾಗೂರ್ ಸೆಕೆಂಡ್ ಪಿಕ್ಚರ್ ಅದು. 76ಅಲ್ಲಿ ಪ್ರೇಮದ ಕಾಣಿಕೆ ಮಾಡಿದ್ರು. ಹೆಸರು ಬಂತು, ಬಟ್ ಆಚೆ ಬಂದೇನು ಅವಕಾಶ ಬಂದಿಲ್ಲ. ಜೀವನ ಮಾಡೋಕ್ಕೆ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಸಮುದ್ರ ಹೋಗೋದು ಬಿಡೋಣ ಅಂತ ನನ್ನ ತಂಗಿನ ಕರ್ಕೊಂಡೋಗಿ ಬೀಚ್ಗೆ ಹೋಗಿದ್ದಾರಂತೆ. ಸೀತಾರಾಮ ಪಿಕ್ಚರ್ ಮಾಡಿದ್ರು. ಆ ದೊಡ್ಡ ಬ್ಯಾನರ್ ಬಿಟ್ಟು ಸಣ್ಣ ಒಂದು ಆರ್ಟಿಸ್ಟ್ ಸಿಕ್ಕೊಂಡು ಪಿಕ್ಚರ್ ಮಾಡ್ಬೋದು ಅಂತ ಗೊತ್ತಾಯ್ತು, ತುಂಬ ಜನ ಗೊತ್ತಾಯ್ತು. ಅಪ್ಪ ಮಾಡಿದ ಪಿಕ್ಚರ್ ಎಲ್ಲ ಸಕ್ಸಸ್, ಹಿಂದೆ ನೋಡಿಲ್ಲ. ಆಮೇಲೆ
ಜಗವೇ ಒಂದು ರಣರಂಗ.
ನಿಮ್ಮ ತಂದೆಯವ್ರ ಮೂಲ ಯಾವ?
ತಂದೆಯವ್ರ ಮೂಲ ಬಂದು ಚಿಕ್ಕನಹಳ್ಳಿ ಅಂತ ಸರ್, ವಿಜಯಪುರ ಹೋಬಳಿ, ದೇವನಹಳ್ಳಿ ತಾಲೂಕಲ್ಲಿ ಅವ್ರು ಜನಿಸಿದ್ದು.
ಯಾವ ವರ್ಷ?
1937 ಸರ್. ಅದರಲ್ಲೊಂದು ವಿಶಿಷ್ಟ ಇದೆ, ಏನಂದರೆ ಅವ್ರ ಡೇಟ್ ಆಫ್ ಬರ್ತ್ ಬಂದು 27/7/1937. ಕೊನೆಗೆ ಆ 7 7 ನಂಬರು ಎಲ್ಲ ಕಡೆ ಕೊನೆಗೆ ಬರ್ತೈತೆ. ಅದೇ ಹೇಳ್ತಾರೆ, ನನ್ನ ಲೈಫಲ್ಲಿ ನಾನು ಬಿದ್ದಿದ್ದೀನಿ, ಎದ್ದಿದ್ದೀನಿ, ತಿರುಗಿ ಬಿದ್ದಿದ್ದೀನಿ ಲೈಫಲ್ಲಿ ಅಂತ ಹೇಳ್ತಾಯಿದ್ರು.
ಯಾಕೆ ಹಾಗಂತಿದ್ರು?
ಏಳು ಬೀಳಂತ ನೋಡಿ ನಮ್ಮ ನಮ್ಮ ಕನ್ನಡ ಮಾತುಗಳಲ್ಲಿ ಅದ್ರ ಬಗ್ಗೆ ಹೇಳ್ತಾ ಇರೋರು.
ಹ್ಞೂ ಹ್ಞೂ ಹ್ಞೂ
ಆ 7ಗೆ ಆ ನಂಬರ್, ಆ ಪವರ್ ಇದೆ ಅಂತ.
ಓದಿದ್ದು ಅವರೆಲ್ಲ?
ಓದಿದ್ದು ಬಂದು ಏಯ್ತ್ ಮಾಡಿದ್ರು ಅವರು. ಆಮೇಲೆ ಅವ್ರಿಗೆ ಸಿನಿಮಾ ತುಂಬ ಇಂಟ್ರೆಸ್ಟ್ ಇತ್ತು ಚಿಕ್ಕ ವಯಸ್ಸಿಂದಲೇ. ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಟೆಂಟ್ ಆಗ್ತಾಯಿದ್ರು ಆ ಕಾಲದಲ್ಲಿ, ಸಿನಿಮಾ ಟೆಂಟ್ ಬರ್ತಾಯಿತ್ತು. ಅವಾಗ ಸಿನಿಮಾ ನೋಡೋಕ್ಕೆ ಅವ್ರು ನೈಟ್ ಅಲ್ಲಿ ಹೋಗ್ತಾಯಿದ್ರು. ಈವ್ನಿಂಗ್ ಸಿನಿಮಾ ಶೂಟ್ ಆಗೋದು ಅವಾಗೆಲ್ಲ, ಕತ್ತಲ್ಲೇ ಮಾಡ್ತಾರೆ ಸಿನಿಮಾ. ಆ ಟೆಂಟ್ಲಿ ಹೋಗಿ ಪಿಕ್ಚರ್ ಹೋಗಿರಲ್ಲ, ಅಲ್ಲಿಂದ ಅವ್ರಿಗೆ ಆ ಸಿನಿಮಾ ಒಂದು ಇದಾಗ್ಬಿಡ್ತು, ಆಕರ್ಷಣೆ ಆಗ್ಬಿಡ್ತು ಅವ್ರಿಗೆ. ಅವರು ಸಿನಿಮಾ ಹೋಗಿ ಕಾಯೋರಂತೆ. ಯಾಕಂದರೆ ಅಲ್ಲಿ ಆ ಪರದೆ ಮೇಲೆ ಕಾಣಿಸ್ತಾ ಇದ್ದಾರಲ್ಲ ಈ ಆರ್ಟಿಸ್ಟ್ಗಳೆಲ್ಲ, ಅವ್ರು ಯಾರಂತ ನೋಡ್ಬೇಕಂತ ತುಂಬ ಆಸೆ ಇತ್ತಂತೆ ಅವ್ರಿಗೆ. ಅವನು ನಮ್ಮ ಅವರಲ್ಲಿ ಪ್ರಾಜೆಕ್ಟ್, ಆ ಪ್ರಾಜೆಕ್ಟ್ ಇವರು ಯಾರು ಆಪ್ರೇಟರ್ ಇದ್ದಾರೆ, ಅವನು ಹೇಳಿದ್ರೆ ಇಲ್ಲಪ್ಪ ಅವ್ರು ಬರಲ್ಲ, ಸಿನಿಮಾ ಇದು ಶೂಟ್ ಮಾಡ್ಕೊಂಬಂದು ನಾವು ಇಲ್ಲಿ ಹಾಕ್ತೀರಿ. ಅವಾಗ ಗೊತ್ತಾಯ್ತು ಈ ಸಿನಿಮಾ ಹಿಂಗೆ ಅಂತ. ಸ್ವಲ್ಪ ಅವ್ರಿಗೆ ಇಂಟ್ರೆಸ್ಟ್ ತುಂಬ ಮಾಡುತ್ತೆ ಅವ್ರಿಗೆ.
ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ.
ನಮ್ಮ ತಂದೆ ಅವ್ರು 4 ಜನ ಫ್ರೆಂಡ್ಸ್ ಕರ್ಕೊಂಡ್ಬಿಟ್ಟು ಮೆಡ್ರಾಸ್ಗೆ ಹೋಗೋಣ ಅಂತ ಐಡಿಯಾ. ಅವಾಗ ಗೊತ್ತಾಯ್ತು ಅವ್ರಿಗೆ. ಅವ್ರು ಹೇಳಿದ್ರು ಆ ಟೆಂಟ್ ಅವರು ಸಿನಿಮಾ ಎಲ್ಲ ಫುಲ್ ಮೆಡ್ರಾಸಲ್ಲಿ ಶೂಟಿಂಗ್ ಮಾಡೋದು, ಇಲ್ಲಿ ಶೂಟಿಂಗ್ ಎಲ್ಲ ತುಂಬ ಕಮ್ಮಿ ಆ ಕಾಲದಲ್ಲಿ, 60s ಏನೋ 50s. ಅದಕ್ಕೆ ಅವ್ರು ಮೆಡ್ರಾಸ್ಗೆ ಹೋಗಿದ್ದಾರೆ ಅವರು 4 ಜನ ಫ್ರೆಂಡ್ಸ್ ಅವಾಗ ಆ ಕಾಲದಲ್ಲಿ.
ಹ್ಞೂ.
ಹೋಗ್ಬಿಟ್ಟು ಹೋಗಿದ್ದಾರೆ. ನಮ್ಮ ಮನೆಯಿಂದ ನಮ್ಮ ತಂದೆ ಅವ್ರ ತಂದೆಯಿಂದ ದುಡ್ಡು ಎತ್ಕೊಂಡ್ಬಿಟ್ಟು ಹೊರಟ್ಬಿಟ್ಟವ್ರೆ ಮೆಡ್ರಾಸ್ ಹೋಗೋಣ ಅಂತ. ಹೋಗಾಗ ಟ್ರೈನ್ ಮಿಸ್ ಆಗ್ಬಿಡುತ್ತೆ, ಅದು ಬೇರೆ ಟ್ರೈನ್ ಹೋಗ್ಬಿಟ್ಟವ್ರೆ. ಆಮೇಲೆ ತಿರುಗಿ ವಾಪಸ್ ಬಂತವ್ರೆ, ಮನೆಗೆ ವಾಪಸ್ ಬಂದವ್ರೆ. ನಮ್ಮ ರಿಲೇಷನ್ ಮನೆ ಅಂದರೆ ಒಬ್ಬ ಚೆಲ್ಲಿ ಚಿಕ್ಕಬಳ್ಳಾಪುರ ಹೋಗಿ ಇಳ್ಕೊಂಬಿಟ್ಟವ್ರೆ. ಅಲ್ಲಿ ರಿಲೇಷನ್ ನೋಡ್ಬಿಟ್ಟು ಸ್ಟೇಷನ್ ಹೋಗಿ ಕರ್ಕೊಂಡು ಹೋಗಿದ್ದು, ಮನೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಹೇಳಿದ್ದಾರೆ, ಈ ಥರ ನಿಮ್ಮ ತಂದೆ ಬಂದು ಮಗ ಬಂದು ನಮ್ಮ ಮನೆ ಇದ್ದಾನೆ ಇಲ್ಲಿ ಅಂತ. ಆಯಿತು ಕಳ್ಸ್ಕೊಡಪ್ಪ ನೀನು, ನಾನು ಮಾತಾಡ್ಕೊಂತೀನಿ ಅಂತ ಹೇಳ್ತಾರಂತೆ. ನಮ್ಮ ತಾತ ಬಂದ್ರಂತೆ, ಬಸ್ ಸ್ಟಾಪ್ ಬಂದಂತೆ, ವಿಜಯಪುರ ಬಸ್ ಸ್ಟಾಪ್ ಬಂದ್ರಂತೆ. ಅಲ್ಲಿ ದೋಸೆ ತುಂಬ ಫೇಮಸ್, ಈ ಮಸಾಲೆ ದೋಸೆ ತುಂಬ ಫೇಮಸ್ ಅಲ್ಲೆಲ್ಲ. ಅಲ್ಲಿ ನಾನೇ ಹೋಟ್ಲ್ ಅಂತ ಇದು ಇವತ್ತು ಇದೆ ಅದು. ಅಲ್ಲಿ ದೋಸೆ ಕೊಡ್ಸಂತೆ ನಮ್ಮ ತಂದೆ, ನಮ್ಮ ತಾತ ಅವ್ರಿಗೆ, ನಮ್ಮ ತಂದೆಗೆ ದೋಸೆ ಕೊಟ್ಬಿಟ್ಟು ಎಲ್ಲರಿಗೂ ಕೊಟ್ಬಿಟ್ಟು ಚೆನ್ನಾಗಿ ಮನೆ ಕರ್ಕೊಂಡು ಹೋದಂತೆ. ಮನೆ ಕರ್ಕೊಂಡೋಗಿ ಸಕ್ಕತ್ತ ಬಂಡಿದ್ರಂತೆ. ಸಕ್ಕತ್ತ ಬಂಡಿತ್ತು.
ಇಲ್ಲಿ ದೋಸೆ ಕೊಡ್ಸೋದು, ಮನೆಗೆ ಹೋಗಿ ವಾಂಚೋದು.
ಮನೆ ಹೋಗಿ ವಾಂಚ್ಬಿಟ್ರಂತೆ, ಸಖತ್ ವಾಂಚ್ತಾರಂತೆ. ನಾನು ಮಾನ ಮನೆ ಕರ್ಬಿಟ್ಟೆ, ನೀನು ಏನಕ್ಕೆ ಹೋಗೋದೆ ಸಿನಿಮಾ ಹಿಂಗೆಲ್ಲ ಹೋಗಿ. ಹಾಂ, ಆಮೇಲೆ ಅವ್ರಿಗೆ ಏನಾಗ್ಬಿಟ್ಟಂತೆ ಆ ಟೈಮಲ್ಲಿ ಅಲ್ಲಿರೋರು ಅಲ್ಲಿ ಜನಗಳು ಬಂದು ಹೋದ್ರಲ್ಲ, ಗೊತ್ತಾ ಪುಕಾರಾಗ್ಬಿಟ್ಟಿದೆ ಮಡ್ರಾಸ್ಗೆ ಹೋಗ್ಬಿಟ್ಟಾರೆ ಅಂತ. ವಾಪಸ್ ಬಂದಮೇಲೆ ಎಲ್ಲ ಬಂದು ಹಂಗಿಸ್ತಾ ಇದ್ದಂತೆ ಅವ್ರನ್ನ, ಏನೋ ಹೋಗಿ ಬಂದ್ಬಿಟ್ಟೆ ಅಂತ, ಇಷ್ಟೇ ನಿಂದು, ನೀನು ಏನು ಮಾಡೋಕ್ಕಾಗಲ್ಲ ಲೈಫಲ್ಲಿ ಅಂತ. ಅದೊಂದು ಅವ್ರಿಗೆ ಭಾರಿ ಬೇಜಾರ್ಬಿಡ್ತಂತೆ ಅವ್ರಿಗೆ. ಅದು ನಮ್ಮ ಅಜ್ಜಿ ತಾವು ಹೇಳ್ಬಿಟ್ಟು ಅಳ್ತಾ ಇದ್ರಂತೆ, ನಾನು ಸಿನಿಮಾ ಹೋಗ್ಬೇಕಾಯ್ತು, ನಂಗೆ ಆಗ್ಬಿಟ್ಟು ನನಗೆ ಅವಮಾನ ಆಗ್ತದೆ, ಇಲ್ಲಿ ಇರೋಕ್ಕಾಗಲ್ಲ ನನಗೆ ಅಂತ. ನಮ್ಮ ಅಜ್ಜಿಯವರು ಅವರು ವಾಳೆ ಬಿಚ್ಕೊಟ್ರಂತೆ, ಆಯ್ತು ಎತ್ಕೊಂಡು ಹೋಗಪ್ಪ ನೀನು, ಅದೇನು ಮಾಡ್ಕೊಂಬ ಲೈಫಲ್ಲಿ ಹೋಗಿ ಅಂತ.
ಅಂದರೆ ವಿ ಸೋಮಶೇಖರ್ ಅವ್ರ ತಾಯಿ.
ತಾಯಿ ಅವರು ತುಂಬ ಇಂಟ್ರೆಸ್ಟು ಈ ಸಿನಿಮಾ ಬಗ್ಗೆ ಆ ಕಾಲದಲ್ಲಿ. ಆಯ್ತು ನೀನು ಹೋಗಪ್ಪ ಅಂತ ಕಳಿಸಿದಂತೆ. ನಮ್ಮ ತಾತ ಬಂದು ಆ ಜಮಾನದಲ್ಲಿ MRA ಅಂತ ಆಗಿದ್ರು, ಮೆಂಬರ್ ಆಫ್ ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಇತ್ತು ಅವಾಗ, ಅಸೆಂಬ್ಲಿ ಅಂತ. ಅಂಥೊಂದು ಕುಟುಂಬ ಆ ಒಂದು ಇದರಲ್ಲಿ ಹೋಬಳಿಯಲ್ಲಿ ಜಮೀನ್ದಾರರು, ಮೂಲ ಜಮೀನ್ದಾರರು.
ಸ್ವಲ್ಪ ಸ್ವಲ್ಪ ಜಮೀನ್ದಾರರ? ಎಷ್ಟು ಜಮೀನಿತ್ತಂತ ಆ ಕಾಲದಲ್ಲಿ?
ಆ ಕಾಲದ ಅಮ್ಮಮ್ಮಂದ ಒಂದು 30-40 ಎಕರೆ ಇತ್ತು ಅವ್ರಿಗೆ, ಅದೇ ನಮ್ಮ ತಾತ ಅವ್ರಿಗೆ.
ವಾವ್,
ಆಮೇಲೆ ನಮ್ಮ ತಂದೆ ಸ್ವಲ್ಪ ಈ ಜಾತ್ರೆಗಳು ತುಂಬ ನಂಬೋರು. ಇದು ನಡೆದಿರೋ ಘಟನೆ ಇದು. ಆ ಊರಲ್ಲಿ ನಮ್ಮ ತಾತ ತುಂಬ ಭಾರಿ ಫೇಮಸ್, ವೆಂಕಟ ನಮ್ಮ ತಾತ ಅವರು. ಅವ್ರಿಗೆ ಯಾರೋ ಜ್ಯೋತಿಷ ಹೇಳಿದ್ರಂತೆ, ನಿನ್ನ ಜೀವನದಲ್ಲಿ ಮನೆ ಕಟ್ಟೋಕ್ಕಾಗಲ್ಲ ಅಂತ ಅವ್ರಿಗೆ. ಅದಕ್ಕೆ ಅವ್ರು ಚಾಲೆಂಜ್ ತಗೊಂಡಂತೆ ನಮ್ಮ ತಾತ ಅವರು, ಇಲ್ಲ ನಾನು ಕಟ್ಟಿ ತೋರಿಸ್ತೀನಿ ಅಂತ ಕಟ್ಟಿದಾರಂತೆ. ಕಟ್ಟುವಾಗ ಏನಾಗಿದೆ, ರೆಡಿ ಪಾಯ ಮಾಡಿದ್ದಾರೆ, ಏನು ಇದು ಮಾಡಿದ್ದಾರೆ, ಹಾಕಿದ್ದಾರೆ. ಭಯಂಕರ ಮಳೆ ಬಂತಂತೆ, ಒಂದು 3 ದಿವಸ ಕಂಟಿನ್ಯೂಸ್ ಮಳೆ ಬಂತಂತೆ. ಆ ಪಾಯ ಎಲ್ಲ ಕುಸಿದಂಗೆ ಮನೆ ಬಿದ್ದೋಗ್ಬಿಡ್ತಂತೆ. ಅವಾಗ ಅವ್ರು ಶಾಕ್ ಆಯ್ತಂತೆ, ಅಲ್ಲ ನನ್ನ ಕೈಯಲ್ಲಿ ಇಷ್ಟು, ನಾನು ಇಷ್ಟು ಜಮೀನ್ದಾರು, ನಾನು ಇಷ್ಟು ಹೆಸರಿದೆ ನನಗೆ, MRA ನಾನು, ನನಗೆ ಮನೆ ಕಟ್ಟಾಗಲ್ಲ. ಅವಾಗ ನಮ್ಮಪ್ಪ ವಿಧಿ ನಮಗೆ ಅದ್ರ ಮೇಲೆ ತುಂಬ ನಂಬಿಕೆ, ನಮ್ಮ ಅಪ್ಪ ನಮಗೆ ಈ ಶಾಸ್ತ್ರ, ಈ ಜ್ಯೋತಿಷ ಮೇಲೆ ಭಾರಿ ನಂಬಿಕೆ ಇತ್ತು ನಮ್ಮ ಅಪ್ಪ ಅವ್ರಿಗೆ. ಆಮೇಲೆ ನಮ್ಮ ತಂದೆ, ನಮ್ಮ ತಾತ ಬಂದು ನಮ್ಮ ಅಜ್ಜಿನ ಮದುವೆ ಟೈಮಲ್ಲಿ ಅವರೇ ಹೋಗಿ ಕೇಳಿದಂತೆ ಮದುವೆ ಮಾಡ್ಕೊಂತೀನಿ ಅಂತ. ಅವರು ನಮ್ಮ ಅಜ್ಜಿಯವರು ಬಂದು ಅಲ್ಸೂರವರು ಫ್ಯಾಮಿಲಿ ಅವ್ರದ್ದು. ಅದಕ್ಕೆ ಆಯ್ತಪ್ಪ ನಿನಗೆ 108 ತೊಲ ಕೊಡ್ತೀಯಾ, ನಿನ್ನ ಕೆಪಾಸಿಟಿ ಅಂತ ಕೇಳಿದ್ರಂತೆ. 108 ತೊಲ ಗೋಲ್ಡು ಆ ಕಾಲದಲ್ಲಿ ಹೋಗಿ 108 ತೊಲ ತಮ್ಗೆ ಕೊಟ್ರಂತೆ ಅವತ್ತೇ ತೊಲ ಆ ಜಮಾನದಲ್ಲಿ.
108 ತೊಲೆ ಅಂದರೆ 1 kg ಹತ್ರ ಹುಡುಗಿ ಕಡೆಯಿಂದನೇ ಡಿಮ್ಯಾಂಡು.
ಹಾಂ, ನೀವು ಕೊಟ್ಟರೆ ಮದುವೆ ಮಾಡ್ತೀನಿ ಅಂತಂತೆ, ನೀವು MRA ಅಂತ ಹೇಳ್ತಾ ಇದೆಯಲ್ಲ, ತೋರಿಸ್ತೀನಿ ನಿನ್ನ ಕೆಪಾಸಿಟಿಗೆ ಅಂತ
ಓಹೋ, ನೀನು ದೊಡ್ಡವನಂತೆಲ್ಲ ತೋರ್ಸೀಗ.
ತೋರಿಸಂತೆ. ಹೋಗಿ ಓಟ್ ಕೊಟ್ಬಿಟ್ಟು ಮದುವೆಗೆ ನಿಶ್ಚಯ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಬಂದ್ರಂತೆ ಅವರು. ಆಮೇಲೆ ಇನ್ನೊಂದು ನಮ್ಮ ತಾತ ಅವರು ಕಾರ್ಯಕ್ಕೆತ್ತರಂತೆ, ನಮ್ಮ ತಂದೆಯವ್ರ ತಾತ ಕಾರ್ಯಕ್ಕೆತ್ತರಂತೆ. ಹಿಂಗೆ ಎಲ್ಲ ಮದುವೆ ಹೋಗಿದಂತೆ ನಮ್ಮ ಅಜ್ಜಿಯವರೆಲ್ಲ ಎಲ್ಲೋ ಅವರು ಫ್ಯಾಮಿಲಿಯಲ್ಲಿ. ಬರುವಾಗೆ ಈ ಕಳ್ಳರು ಅಟ್ಯಾಕ್ ಮಾಡಿಬಿಟ್ರಂತೆ. ಈ ನಮ್ಮ ಡ್ರೈವರ್ ಬಂದು ತುಂಬ ಅದು ಸ್ವಲ್ಪ ಸೂಕ್ಷ್ಮೆಯಿಂದ ಬಜಾ ಮಾಡ್ಕೊಂಡು ಬಂದ್ಬಿಟ್ಟು ಕರ್ಕೊಂಡ್ಬಿಟ್ರಂತೆ. ಇದು ನಮ್ಮ ತಾಯಿ, ನಮ್ಮ ಅಜ್ಜಿ ಹೇಳಿರಂತೆ ನಮ್ಮ ತಾತಂಗೆ, ಇದು ಅವರು ಈ ಥರ ಹಿಂಗೆ ಹೆಲ್ಪ್ ಮಾಡಿದವರು ಅಂತ. ನೆಕ್ಸ್ಟ್ ಡೇ ಬಂದು ಡ್ರೈವರ್ ಮನೆಗೆ ಬಂದ್ರಂತೆ, ನೀನು ಮನೆ ಕೆಲಸಕ್ಕೆ ಬರಬೇಡ ಬಂದ್ರಂತೆ ಯಾರೋ ನಮ್ಮ ತಾತವರು. ಯಾಕಣ್ಣ ಏನೂ ಆಯ್ತು ತಪ್ಪಾಯ್ತಂತೆ. ಇಲ್ಲ ಬೀಗ ಎತ್ಕೊ ನೀನೇ ಹೋಗು, ನಿಂದೆ ಗಾರ ಇದ್ದು ಅಂದ್ಬಿಟ್ರಂತೆ.
ಯಾಕೆ ನಾನು ಹೆಂಡ್ತಿನ ಕಾಪಾಡಿ ನೀನು, ಅದಕ್ಕೆ ಹೇಳ್ತೀನಿ ಈ ಕಾರ್ ತಗೊಂಡು ಹೋಗು ನೀನು ಹೋಗ್ಬಿಟ್ಟಂತೆ,
ಸ್ವಂತ ಮೇಲೆ ನೀನು.
ನೀನು ಸ್ವಂತ ನೀನೇ ಓನರ್ ಆಗ್ಬಿಡಿ ಕಾರಿಗೆ ಅಂತ. ಹಂಗಿದ್ದು ಹಂಗೆ ಅಂತ ಒಂದು ಇದರಲ್ಲಿ ಬಂದಿರೋದು ಸೋಮಶೇಖರ್ ಅವರು.
ಓ, ಆ ಥರ ದಾನಿಗಳವರು,
ತುಂಬ ದಾನಿಗಳು.
ರಿಚ್ಚು
ನಮ್ಮ ತಾತ ಒಬ್ಬರು ತುಂಬ ಜಮೀನ್ದಾರರು. ಆವಾಗ ಆ ಜಮಾನದಲ್ಲಿ ಬರ್ಮಾಗೆಲ್ಲ ಇದು ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು ಆಲೂಗಡ್ಡೆ, ತುಂಬ ಆಲೂಗಡ್ಡೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು ಅವಾಗ ಎಕ್ಸ್ಪರ್ಟ್ ಅವರು ಬರ್ಮಾಗೆ.
ಬರ್ಮಗೆ
ಹಾರ್ಬರ್ಗೆ ಹೋಗಲ್ಲ ಎಕ್ಸ್ಪೋರ್ಟ್ ಮಾಡೋವಾಗ ತುಂಬ ಮಾಡ್ತಾಯಿದ್ರು. ಇನ್ನೊಂದು ಘಟನೆ ಬಂದು ಈ ಹಾರ್ಬರ್ಗೆ ಅವ್ರು ನಮ್ಮ ತಾತನಿಗೆ ತುಂಬ ಸಿಗರೇಟ್ ಅಭ್ಯಾಸ ಆಯಿತು. ಅದಕ್ಕೆ ಹಾರ್ಬರ್ ಹೋಗಿದ್ದಾರೆ. ಅಲ್ಲಿ ಹಾರ್ಬರಲ್ಲಿ ಸಿಗರೇಟ್ ಸಿಕ್ಕಿಲ್ಲ. ಅಲ್ಲಿ ಆ ಸಿಗರೇಟಿಗೆ ನಾವು ಕೇಳಿದ್ದಾರೆ, ಆ ಸಿಗರೇಟ್ ಕಂಡು ಡಬ್ಬ ಇತ್ತು ಒಂದು ಹಳೆಯ ಒಂದು ಡಬ್ಬ ಬರ್ತಾಯಿತ್ತು, ಸಿಗರೇಟ್ ಡಬ್ಬ ಬರ್ತಾಯಿತ್ತು. ಅವ್ನು ಕೊಡ ಅಂತ ಕೇಳಿದ್ದಾನೆ, ಇದು ನಿಂಗೆಲ್ಲಪ್ಪ ನೀನು, ಇದು ಲೋಕಲ್ ಇವೆಲ್ಲ, ನೀನು ಲೋಕಲ್ ನೀನು ಕೊಡೋಕ್ಕಾಗಲ್ಲ ಅಂತೆ. ಅದು ತುಂಬ ಕೋಪ ಮಾಡ್ತದೆ ನಮ್ಮ ತಾತ ಅವರಿಗೆ. ಆ ಜೊತೆ ಒಬ್ಬರು ಇವರಿದ್ದಂತೆ, ಅವ್ರು ನಮ್ಮ ತಂದೆ ಜೊತೆ ತಾತನ ಜೊತೆ ಒಬ್ಬರು ಅಸಿಸ್ಟೆಂಟು, ಅವ್ರು ಹೊಗೆ ಸೊಪ್ಪು ಹಾಕ್ತಾರಂತೆ. ಆ ಕಾಲದ 100 ರೂಪಾಯಿ ನೋಟ್ ತಗೊಂಡ್ರಂತೆ. ಆ ಕಾಲದಲ್ಲಿ 100 ರೂಪಾಯಿ ನೋಟ್ ತಗೊಂಡು ಆ ಹೊಗೆ ಸೊಪ್ಪು ಹಾಕ್ಬಿಟ್ಟು ಸಿಗರೇಟ್ ಅಂತ ಅವ್ರ ಮುಂದೆ. ಅವ್ನು ನಮಸ್ಕಾರ ಮಾಡ್ಬಿಟ್ಟು, ಇಲ್ಲಪ್ಪ ನಿನ್ನ ದುಬಾಟಿ ಫುಲ್ ಡಬ್ಬ ಬನ್ನಿ ತೊಗೊಂಡ್ಬಿಡಂತೆ.
ಪುಷ್ಪ ಸೀನ್ ಥರ. ಸೊ ವಿ ಸೋಮಶೇಖರ್ ಅವ್ರ ಫ್ಯಾಮಿಲಿ ಅಂಥದ್ದು.
ಒಳ್ಳೆ ಫ್ಯಾಮಿಲಿ ಅದು. ನನ್ನ ನಡೆದ ಘಟನೆ ಅದು. ನಮ್ಮ ತಂದೆ ನನಗೆ ಹೇಳಿರೋ ಘಟನೆ ಇದೆಲ್ಲ, ನಮ್ಮ ತಂದೆ ನನಗೆ ಹೇಳಿರೋದು ಅವೆಲ್ಲ.
ಸೊ ಕಮರ್ಷಿಯಲ್ ಸಿನಿಮಾ ನಿರ್ದೇಶಕನ ಬದುಕಿನ ಕಮರ್ಷಿಯಲ್ ದೃಶ್ಯಗಳು.
ಹೌದು.
ಸೂಪರ್.
ನೀ ಕುಣಿಯುತ್ತ ಓಡುವೆ ಎಲ್ಲಿಗೆ ಕಾವೇರಿ?
ಹಿಂಗೆ ಇದಕ್ಕೆ ಹೋದರು, ಚೆನ್ನೈಗೆ ಹೋಗ್ಬಿಟ್ರು ಸಿನಿಮಾ ಮಾಡ್ಬೇಕಂತ. ಹುಚ್ಚಲ್ಲಿ ಸಿನಿಮಾ ಚೆನ್ನೈಗೆ ಹೋದರು. ಅಲ್ಲಿ ಹೋಗಿ ತುಂಬ ಕಷ್ಟಪಟ್ಟರು. ಹೋಟ್ಲಲ್ಲಿ ಹೋಗಿರೋದು.
ಸೊ 9ನೇ ಕ್ಲಾಸ್ ಅಷ್ಟೇ ಓದಿರೋದವರು, ಬಟ್ ಸಿನಿಮಾ ಮೇಲೆ ಆಸಕ್ತಿ ಇತ್ತು, ಮೆಡ್ರಾಸ್ಗೆ ಹೋದರು.
ತುಂಬ ಆಸಕ್ತಿ ಇತ್ತು.
ಸೊ ಅದೇ ತಾಯಿ ಓಲೆ ಬೀಚ್ಕೊಟ್ರಲ್ಲ,
ಹೌದು, ಹೋಟ್ಲ್ ಕೊಟ್ಟರು. ಅಲ್ಲಿ ಹೋಗಿ ತುಂಬ ಕಷ್ಟಪಟ್ಟರು. ಆಗಿಲ್ಲ, ಚಾನ್ಸ್ ಸಿಕ್ಕಿಲ್ಲ. ಹೊಟ್ಟೆ ಬಡೋಕ್ಕೋಸ್ಕರ ಇದೇ ಕೆಲಸ ಮಾಡ್ತಾಯಿದ್ರು, ಸಪ್ಲೈಯರ್ ಕೆಲಸ ಮಾಡಿದ್ದಾರೆ ಹೋಗಿ ಹೋಟ್ಲಲ್ಲಿ ಹೋಗಿ ಜಮೀನ್ದಾರು.
ಜಮೀನ್ದಾರ ಮಗ,
ಆ ಟೈಮಲ್ಲಿ ನಮ್ಮ ತಾತ ಲೆಟ್ರ್ ಬರ್ತಾರಂತೆ, ಏ ಸೋಮಶೇಖರ, ನೀನು ವೆಂಕಟಪ್ಪನ ಮಗನಾಗಿರ್ಬೇಕಂದ್ರೆ ನಿಮ್ಮ ಜಮೀನಿಗೇನೋ ಪಾಲ್ ಬೇಕಂದರೆ ನನ್ನ ಇಲ್ಲಿ ಬರಬೇಕು ಊರಿಗೆ ಅಂತ. ನಮ್ಮಪ್ಪ ಬರ್ದು ಕಳ್ಸಂತೆ, ಇಲ್ಲ ನಾನು ನಿನ್ನ ತಂದೆ ಅಂತ ಸಾಕು, ನನಗೆ ಹೆಸರು ಸಾಕು ವೆಂಕಟಪ್ಪ ಅಂತ, ನಿನ್ನ ಜಮೀನು ಬೇಕಾಗಿಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಆ ಗೇಮ್ ಇದರಲ್ಲಿ ತುಂಬ ಆಟ ಇತ್ತು, ತುಂಬ ಆಟವಾದಿವರು.
ಹಠ ಇತ್ತು.
ಅವ್ರು ಯಾರು ಮಾತು ಕೇಳ್ತಾ ಇರಲಿಲ್ಲ.
ಸೊ ಆಮೇಲೆ ಮೆಡ್ರಾಸ್ಗೆ ಹೋಗಿದ್ದೀನಿ ಡೈರೆಕ್ಟರ್ ಆಗಬೇಕು ಅಂತ.
ಮಟ್ರಾಸ್ ಹೋಗಿ ಆರ್ಟಿಸ್ಟ್ಗೆ ಹೋಗಿದ್ರು, ಸಿನಿಮಾನಲ್ಲಿ ಆ್ಯಕ್ಟ್ ಮಾಡೋಕೆ ಹೋಗಿದ್ರು, ಆ್ಯಕ್ಟ್ ಮಾಡೋಕೆ ಹೋಗಿದ್ರು.
ಓ, ಆ್ಯಕ್ಟರ್ ಆಸೆ ಅವ್ರಿಗೆ.
ಚಾನ್ಸ್ ಸಿಕ್ಕಿಲ್ಲ ಅವ್ರಿಗೆ ಆ್ಯಕ್ಟ್ ಮಾಡೋಕ್ಕೆ. ಆಮೇಲೆ ಅದೇನು ಮಾಡ್ಬಿಟ್ರು, ಹೊಟ್ಟೆ ಮಾಡೋಕ್ಕೋಸ್ಕರ ಈ ಒಂದು ಸಿ ವಿ ರಾಮನ್ ಗೊತ್ತಲ್ಲ ನಿಮಗೆ, ನಮ್ಮ ಸಿ ವಿ ರಾಮನ್ ಇದ್ದಾರಲ್ಲ, ಅವರ ಮಗ ಬಂದು ಅಡ್ವೊಕೇಟ್ ಆಗಿದ್ದು ಚಂದ್ರಶೇಖರ್ ಅಂತ ದೊಡ್ಡ ಅಡ್ವೊಕೇಟ್ ಚೆನ್ನೈಲಿ ಅವಾಗ ಆ ಜಮಾನದಲ್ಲಿ.
ಸೊ it C V Raman. ಹಾಂ,
ಅವ್ರ ತವ ಈ ಗುಮಾಸ್ತ ಸೇರ್ಕೊಂಬಿಟ್ರು ಹೋಗಿ ಇವರು. ಗುಮಾಸ್ತ ಸೇರ್ಕೊಂಬಿಟ್ಟು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ರು ಸ್ವಲ್ಪ, ಈ ಕೋರ್ಟಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು, ಈ ಕ್ಲರ್ಕ್ ಥರ ಕೆಲಸ ಮಾಡ್ತಾಯಿದ್ರು. ಅವ್ರು ಬಂದು ಗಾಂಧಿವಾದಿ ಅಗೇನ್ಸ್ಟ್ ಅವರು, ಯಾರು ಆ ಚಂದ್ರಶೇಖರ್ ಅವರು. ವೀಕ್ಲಿ ಒಂದು ಪೇಪರ್ ಇದು ಮಾಡ್ತಾಯಿದ್ರು ಅವರು, ಪಬ್ಲಿಕೇಶನ್ ಮಾಡ್ತಾಯಿದ್ರು. ಅದು ನಮ್ಮ ಅಪ್ಪನ ಹೆಸರು, ನಮ್ಮ ಅಪ್ಪನ ಹೋಗಿ ಎಡಿಟರ್ ಅಂತ ಮಾಡ್ಬಿಟ್ಟು ಅದಕ್ಕೆ ಹೋಗಿ ನಮ್ಮ ಅಪ್ಪಂಗೆ ಬರೆಯೋಕ್ಕಾಗಲ್ಲ, ತಮಿಳ್ ಬರೆಯಲ್ಲ ಗೊತ್ತಿಲ್ಲ ಅವ್ರಿಗೆ. ಬರ್ಬಿಟ್ರು ಹೋಗಿ ಈ ಥರ, ಸೊ ಇವ್ನು ಎಡಿಟ್ರು ಅಂತ. ಆಮೇಲೆ ಇದೆಲ್ಲ ಹಾಕ್ಬಿಟ್ಟಿದ್ರು, ಕ್ಯಾಪ್ಷನ್ ಹಾಕ್ಬಿಟ್ಟು ಈ ದಿವಸ ಬಂದು ನಾವು ಗಾಂಧಿ ಫೋಟೋ ಸುಡ್ತೀರಿ, ಗಾಂಧಿನವರ ಫೋಟೋ ಸುಡ್ತೀರಿ ಅಂತ ಒಂದು ಇದು ಹಾಕ್ಬಿಟ್ರು, ಬ್ಯಾನರ್ ಹಾಕ್ಬಿಟ್ರು, ಅನೌನ್ಸ್ಮೆಂಟು ಈ ಪೇಪರ್ ಅವರು ಅಂತ.
ಅನೌನ್ಸ್ಮೆಂಟು.
ಪೊಲೀಸರು ಹುಡ್ಕೊಂಬಂದ್ರೆ ನಮ್ಮ ಅಪ್ಪನ್ನ, ಏನಪ್ಪ ನೀನೇನು ದೊಡ್ಡ ಹೋರಾಟಗಾರ ನೀನು, ನೀನು ಗಾಂಧಿ ಫೋಟೋ ಎಲ್ಲ ಸುಡ್ತೀನಿ ನೀನು ಅಂತ. ನಮ್ಮ ಅಪ್ಪಂಗೆ ಗೊತ್ತಿಲ್ಲ ಪಾಪ, ಅವ್ರಿಗೆ ನನಗೆ ಗೊತ್ತಿಲ್ಲ, ಜೊತೆ ಇದ್ರು ಅವ್ರು ಹಾಕ್ಬಿಡೋರು, ಹೆಸರು ಹಾಕ್ಬಿಡೋರೆ. ಇಲ್ಲ ಸ್ವಾಮಿ ಹಂಗೆ ಅವ್ರು ಹೇಳ್ದಂತೆ ನೆಟ್ಟು ಓಡೋಗಿ ಇಲ್ಲಿಂದ ಊರಿಗೆ ಇಲ್ಲಿ ಇರಬೇಡ, ಇಲ್ಲ ನೀವು ಒಳಗಾಗ್ತೀರಿ ಅಂದ್ರಂತೆ. ಅವತ್ತೇ ಲಾಸ್ಟ್ ಅವರು ಕೋರ್ಟ್ ಪಕ್ಕ ಹೋಗಿಲ್ಲ. ಆಮೇಲೆ ಯಾಕೆ ಬೇಕು ನಂಗೆ, ಯಾಕೆ ಬೇಕು ನಾನು ಮುಂದೆ ಬಂದು ಸಿನಿಮಾ ಮಾಡೋಕ್ಕೆ, ನಂಗೆ ಯಾಕೆ ಇದೆಲ್ಲ ಬೇಕಂತ.
ಗಾಂಧಿ ಹೋರಾಟ ಎಲ್ಲ.
ಹಂಗೆ ನಾಗೇಂದ್ರ ಸಾಹೇಬ್ ಸಭ ಸೇರ್ಕೊಂಡಿದ್ರು, ಕೆಲಸಕ್ಕೆ ಸೇರ್ಕೊಂಡಿದ್ರು.
ಆರ್ ನಾಗೇಂದ್ರ ರಾಯರು, ಅದು ಸುದರ್ಶನ್ ಅವರ ತಂದೆ.
ನಾಗೇಂದ್ರ ಅವ್ರ ಹೋಗಿ ತಂದೆ ಅವರು, ಹೌದು ಹೌದು ಹೌದು, ಅವ್ರ ಕೆಲಸ ಮಾಡ್ತಾಯಿದ್ರು.
ಆರ್ ನಾಗೇಂದ್ರ ರಾಯರ ಹತ್ರ ಅಸ್ಟೆಂಟ್ ಇವರು.
ಅಷ್ಟು ಅಷ್ಟು ಆಮೇಲೆ ಅವ್ರ ಅವರು ಮಗನ ಹಾಕೊಂಡು ಪಿಕ್ಚರ್ ಮಾಡ್ತಾಯಿದ್ರು, ಸುದರ್ಶನ್ ಹಾಕೊಂಡು ಹೀರೋ ಹಾಕಿ ಪಿಕ್ಚರ್ ಮಾಡ್ತಾಯಿದ್ರು.
ಅದು ವಿಜಯನಗರ ವೀರಪುತ್ರ, ಅಪಾರ ಕೀರ್ತಿ,
ಹಾಂ,
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು.
ಕರೆದು ಹೇಳ್ರಂತೆ ಅವರು, ನಮ್ಮ ಅಪ್ಪನ ಕೇಳ್ದಂತೆ, ಅವ್ರು ಕೇಳೋರಂತೆ ಎಲ್ಲರೂ. ನಮ್ಮ ಅಪ್ಪನ ಅಸಿಸ್ಟೆಂಟ್ ಆಗಿದ್ರಲ್ಲ, ಕೇಳೋರಂತೆ, ಒಪಿನಿಯನ್ ಕೇಳೋರಂತೆ ಹೆಂಗೆ ಅಂತ. ಇವ್ರು ಹಿಂಗೆ ನಮ್ಮಪ್ಪ ಹಿಂಗೆ ಹೇಳ್ದಾರಂತೆ. ನಮ್ಮಪ್ಪ ಒಬ್ಬ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ, ಹಿಂದೆ ಮುಂದೆ ಏನು ಹೇಳ್ತಾ ಇಲ್ಲ. ಇಲ್ಲ ನಾ ಇದು ಸರಿ ಬರಲ್ಲ, ನಿಮ್ಮ ಮಗ ಬಂದು ನಿಮ್ಮ ಮಗನ ಕರೆಕ್ಟ್ ಹೈಟ್ ಪರ್ಸನಾಲಿಟಿಗೆ ವಿಲ್ಲನ್ ಕರೆಕ್ಟು, ಹೀರೋ ಆಗಲ್ಲ ಅಂದ್ಬಿಟ್ಟಂತೆ. ಅವ್ರು ಬೈದ್ಬಿಟ್ಟಂತೆ ಯಾರು ಸುದರ್ಶನ್ ಅವರು, ಏನು ನಮ್ಮ ಅಪ್ಪ ನನ್ನ ಬಂದು ನೀನು ಇದು ಮಾಡ್ತೀವಿ, ಹೀರೋ ವಿಲ್ಲನ್ ನೋಡ್ಬೇಕು ಅಂತ. ಬಟ್ ಲೈಫಲ್ಲಿ ವಿಲ್ಲನ್ ಆಗಿದೆ ಕೊನೆಗೆ ಅವರು.
ಅದನ್ನ ಅವತ್ತು ಹೇಳಿದ್ದಾರೆ
ಅವತ್ತು ಹೇಳಿದ್ದಾರೆ ಅವರು. ಆಮೇಲೆ ಅವ್ರದ್ದೊಂದು ಘಟನೆ ಹೇಳಿದ್ರು, ಸಾಲ ತಗೊಂಡಿರಂತೆ ನಾಗೇಂದ್ರ ಸಾಹೇಬರು ಆವಾಗ ಆ ಕಾಲದಲ್ಲಿ ಸಾಲ ತೀರ್ಸೋಕ್ಕಾಗಿಲ್ಲ ಅಂತೆ, ಲಾಸ್ಟ್ ಆಗ್ಬಿಟ್ಟು ಸಿನಿಮಾದಲ್ಲಿ. ಮನೆಯಿಂದ ಸಾಲಗಾರ ಬಂದಿರಂತೆ. ಸಾಲಗಾರ ಬಂದೋಗಿ ಏನು ಹೇಳೋಕ್ಕಾಗಲ್ಲ ಅಂತ ಏನು ಮಾಡ್ಬಿಟ್ಟು ಒಂದು ಸ್ಕೇಲ್ ಇಕ್ಕಿದಂತೆ, ಅಲ್ಲಿ ದೊಡ್ಡ ಸ್ಕೇಲ್ ಇಕ್ಕಿದಂತೆ. ನೋಡಪ್ಪ ನನಗೆ ಸಾಲ ಕೊಡೋಕೆ ಆಗ್ತಾ ಇಲ್ಲ, ಕಷ್ಟ ಇದೆ, ಸಮಸ್ಯೆ ಇದೆ, ನಿನ್ನ ಕೋಪ ಬಂದರೆ ನೋಡಬಿಡು ನಾಲ್ಕು ಅಂತ ಒಂದು ಸ್ಕೇಲ್ ಕೊಟ್ಟಂತೆ ಅವ್ರಿಗೆ, ಆ ಸಾಲದವ್ರಿಗೆ. ಅದನ್ನು ಅಪ್ಪನಿಗೆ ಸ್ವಲ್ಪ ಆ ಒಂದು ಇದು ಸಿಸ್ಟಮ್ ಆಗಿ ಇವತ್ತು ನಮ್ಮ ಅಪ್ಪ ಸಾಯಿಗೆ 1 ರೂಪಾಯಿ ಸಾಲ ಮಾಡಿಲ್ಲ, 1 ರೂಪಾಯಿ ಸಾಲ ಇಲ್ಲ ನಮ್ಮ ಅಪ್ಪಂದಿಲ್ಲ, ಸಾಲ ಇಲ್ಲ.
ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು.
ಅವ್ರು ಅಲ್ಲಿ ಅವ್ರಿಗೆ ಹೆಲ್ಪ್ ಆಗಿದ್ದು ನಮ್ಮ ತಾಯಿ ಮದುವೆ ಆದಮೇಲೆ, ನಮ್ಮ ತಾಯಿನ ಮದುವೆ ಆದಮೇಲೆ ನಮ್ಮ ತಾಯಿಯವರು ಮಾರಪ್ಪಾಳೆ ಅವರು, ಇಲ್ಲಿ ಹೆಚ್ಚುಂಬ ಮಾರಪ್ಪಾಳೆ ಅಂತ ಇದೆ, ಅಲ್ಲಿ ನಮ್ಮ ತಾತ ಮುತ್ತಾತ ಬಂದು ಮಾರಪ್ಪ ಅಂತ ಇದ್ರು, ಅದೇ ಊರ ಹೆಸರು ಮಾರಪ್ಪ ಅಂತ. ಅವ್ರನ್ನ ಅವರು ಫ್ಯಾಮಿಲಿ ಮದುವೆ ಆಗಿದ್ದು, ಅವ್ರ ಮೊಮ್ಮಗಳವರು ಮದುವೆ ಆದಮೇಲೆ ಅಲ್ಲಿ ಆ ಜಮಾನದಲ್ಲಿ ನಮ್ಮ ಚಿನ್ನೇಗೌಡರು, ಚಿನ್ನೇಗೌಡರು ಇದ್ದಾರಲ್ಲ, ಹಾಂ, ಅವರೆಲ್ಲ ಅಲ್ಲಿ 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 ವಾಸ ಇದ್ರು ಅವರು.
ರಾಜ್ಕುಮಾರ್ ಬಾಮೈದ.
ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು. ಆ ಲಿಂಕ್ ಸಿಕ್ಕೊಂಡು ಸ್ವಲ್ಪ ರಾಜ್ಕುಮಾರ್ ಫ್ಯಾಮಿಲಿಗೆ ಒಳಗೋದ್ರು ನಮ್ಮ ತಂದೆಯವರು.
ಯಾರು? ವಿ Somshekhar
ರಾಜ್ಕುಮಾರ್ ಅವರು ಸಿನಿಮಾ ಬ್ಯಾನರ್ ಒಳಗಡೆ ಎಂಟ್ರಿ ಆದವರು ಆ ಒಂದು ಲಿಂಕ್ ಇಕ್ಕೊಂಡು ಸಿನಿಮಾ ಮುಖ.
ಚಿನ್ನೇಗೌಡರ ಮೂಲಕ
ಆಮೇಲೆ ಇದು ಬಂದಿದ್ರು, ಅನ್ನೋದು ಸಿನಿಮಾಗೆ ಬಂದಿದ್ರು, ಮದುವೆ ಟೈಮಲ್ಲಿ ಬಂದು ಡಾಕ್ಟರ್ ರಾಜ್ಕುಮಾರ್ ಬಂದಿದ್ರು. ನಮ್ಮ ತಾಯಿ ತಂದೆ ಮದುವೆಗೆ ಟೈಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಂದಿದ್ದರು. ಅವಾಗ ನಮ್ಮ ಅಪ್ಪಂಗೆ ಸ್ವಲ್ಪ ಈ ಹಪ್ಪಳ ತುಂಬ ತುಂಬ ಇಷ್ಟ. ಅವ್ರು ಡಾಕ್ಟರ್ ರಾಜ್ಕುಮಾರ್ ಬಂದವಾಗೆ ಗಂಡಿಲ್ಲಪ್ಪ ಅಂದರು ಹಪ್ಪಳದಲ್ಲಿ ಇದು ಎಲ್ಲೋ ಕೂತಿದ್ದಂತಲ್ಲಿ, ಈ ಚೌಲ್ಟ್ರಿಲಿ ಹಪ್ಪಳ ಮಾಡ್ತಲ್ಲ, ಅಲ್ಲೋ ಕೂತಿದ್ದ ಹಪ್ಪಳ ತಿನ್ಕೊಂಡು ಹಂಗೆ ಒಂದು ಅವ್ರು ಅಲ್ಲೋಗಿ ಅಲ್ಲಿ ಅವರು ಒಂದು ಬ್ಯಾನರ್ ಸೇರ್ಕೊಂಡು ಕೆಲಸ ಶುರು ಮಾಡಿದ್ರು ಕಂಪ್ನಿಯಲ್ಲಿ.
ರಾಜ್ಕುಮಾರ್ ಕಂಪ್ನಿಲಿ.
ನಮ್ಮ ತಾತನ ಡ್ರೈವರ್ ಇಬ್ಬರು ಇದ್ರಲ್ಲ, ಡ್ರೈವರ್ ಏನು ಮಾಡಿದ್ರೆ ತಂದೆ ತೀರ್ಕೊಂಬಿಟ್ರು ಹೋಗಿದ್ದಾರೆ, ನಮ್ಮಪ್ಪ ಊರಿಗೆ ಹೋಗಿದ್ದಾರೆ ಇಲ್ಲಿ ಕಾರ್ಯ ಮಾಡೋಕ್ಕೆ, ತಾತ ತೀರ್ಕೊಂಬಿಟ್ರು ಅಂತ ಕಾರ್ಯ ಮಾಡೋಕ್ಕೆ ಹೋಗಿದ್ದಾರೆ. ಹೋಗಿ ಬರೋವಾಗೆ ಬಸ್ಸಲ್ಲಿ ಬರೋವಾಗೆ ಊರಿಗೆ ವಾಪಸ್ ಬರೋವಾಗೆ ಬೆಂಗಳೂರು ಮಠ ಬರೋಗೆ ಆ ಡ್ರೈವರ್ ಕೇಳಂತೆ, ಆ ಡ್ರೈವರ್ ಕಂಡಕ್ಟ್ರು, ನೀನು ಎಲ್ಲಿ ನೋಡಿದ್ನಿಲ್ಲಪ್ಪ ಯಾರಪ್ಪ ಅಂತ ಹೇಳಿದ್ರಂತೆ. ನಾನು ಸೋಮಶೇಖರ್ ಇದು ವೆಂಕಟಪ್ಪನ ಮಗ ಅಂತಂತೆ, ಚಿಕ್ಕನಳ್ಳಿ ವೆಂಕಟಪ್ಪನ ಮಗ ಅಂತ. ಹೌದಾ ಅಂತ ಬಸ್ ನಿಲ್ಸಂತೆ. ಅವ್ನು ಮುಸ್ಲಿಂ ಅವರು, ಬಸ್ ನಿಲ್ಲಿಸ್ರಂತೆ. ಏನಾಯ್ತು ಅಂತ ನಮ್ಮಪ್ಪ ತೀರ್ಕೊಂಬಿಟ್ರು, ಅದು ಕಾರ್ಯಕ್ಕೆ ಮುಟ್ಕೊಂಡು ಹೋಗ್ತಾ ಇದೆ ಅಂತ. ಅವ್ನಿಗೆ ಹತ್ಕೊಂಬಿಟ್ಟು ಬಸ್ ನಿಲ್ಲಿಸ್ಬಿಟ್ಟು ಅಲ್ಲೇ ಹೋಗಿ ಕೆಳಗಡೆ ಇದೈತಲ್ಲ ಈ ಟೌಲ್ ಹಾಕ್ಬಿಟ್ಟು ನಮಾಜ್ ಮಾಡಿದಂತೆ ನಮ್ಮ ತಂದೆ, ನಮ್ಮ ತಾತನ ಹೊತ್ಕೊಂಡ್ರ. ನಂಗೆ ಗೊತ್ತಿರಲಿಲ್ಲ ಅವ್ರು ತೀರ್ಕೊಂಬಿಟ್ರು ಅಂತ. ಆಗ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ ನಮ್ಮ ತಾತವರು ಆ ಜಮಾನದಲ್ಲಿ. ಆ ಒಂದು ಇದು ಕೃತಜ್ಞತೆ.
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ.
ಸೊ ಆ ಥರ ಆರ್ ನಾಗೇಂದ್ರ ರಾಯರ ಹತ್ರ ಕೆಲಸ ಮಾಡ್ತಿದ್ರು ವಿ ಸೋಮಶೇಖರ್ ಅವರು, ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್. ಆಮೇಲೆ ರಾಜ್ಕುಮಾರ್ ಅವರು ಮಾಡೋ ಸಿನಿಮಾಗಳಿಗೆ ಬಂದರು ಅವರು.
ರಾಜ್ಕುಮಾರ್ ಮಾಡೋ ಸಿನಿಮಾ ಬಂದರು, ಬ್ಯಾನರ್ ಬಂದರು, ಆ ಇದ್ರಲ್ಲಿ ಬಂದರು. ಅವಾಗ ಫಸ್ಟ್ ಪಿಕ್ಚರ್ ಮಾಡಿದ್ದು ಬಂಗಾರ ಪಂಚರ ಪಿಕ್ಚರ್ ಮಾಡಿದ್ರು.
ಹೇಗೆ ಸಿಗ್ತವ್ರಿಗೆ ಬಂಗಾರದ ಪಂಜರ?
ರಾಮಮೂರ್ತಿ ಜೊತೆ ಅವ್ರು ಕೆಲಸ ಮಾಡ್ತಾಯಿದ್ರು. ಡೈರೆಕ್ಟ್ ರಾಮಮೂರ್ತಿ ಒಬ್ಬರು ಇದ್ದರು.
ಡೈರೆಕ್ಟ್ರು.
ಅವ್ರ ಜೊತೆ ಇದ್ರು ಕೆಲಸ, ಅವ್ರ ಜೊತೆ ಕೆಲಸ ಕಲಿತಾ ಇದ್ರು ಅವರು. ಬಂಗಾರ ಪಂಚ ಮಾಡಿದ್ದು 73 ಇರಬೇಕು ನನ್ನ ಪ್ರಕಾರ. ಅದು ಒಳ್ಳೆ ಹೆಸರು ಮಾಡ್ತು. ಅಲ್ಲಿ ಸ್ವಲ್ಪ ಶುರು ಆಯಿತು, ಅಲ್ಲಿ ಶುರು ಆಯಿತು. ಅವರು ಅವರ ಶುರು ಮಾಡಿ ಫಸ್ಟ್ ಪಿಕ್ಚರ್ ಮಾಡಿದ್ರು. ಆಮೇಲೆ 76ರಲ್ಲಿ ಇದು ಮಾಡಿದರು, ಪ್ರೇಮದ ಕಾಣಿಕೆ ಮಾಡಿದ್ರು. ಅಲ್ಲಿ ರಾಜ್ಕುಮಾರ್ ಅವ್ರ ಬ್ಯಾನರ್ ಹೆಂಗಂದರೆ ಒಂದು ವರ್ಷಕ್ಕೆ ಪಿಕ್ಚರ್ ಒಬ್ಬೊಬ್ರಿಗಂತ ಇಟ್ಬಿಡ್ತಾಯಿದ್ರು. ಈ ಅವರು ಅವ್ರ ಗುಂಪಲ್ಲಿ ಇದ್ರು ನೋಡಿ, ಡೈರೆಕ್ಟರ್ಗಳು, ಆ ಟೆಕ್ನಿಷಿಯನ್ಸು, ಅದು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡ್ಕೊಡೋರು. ಹಂಗೆ ಅವ್ರನ್ನ ಕಂಟಿನ್ಯೂ ಮಾಡಲ್ಲ. ಆ ಗ್ಯಾಪಲ್ಲಿ ಇದ್ದರು. ಆ ಗ್ಯಾಪಲ್ಲಿ ಸುಮ್ಮನೆ ಇರಬೇಕು, ಸುಮ್ಮನೆ ಇದ್ದರು ಅವರು. 76ರಲ್ಲಿ ಇದು ಮಾಡಿದ್ರು, ಪ್ರೇಮದ ಕಾಣಿಕೆ ಮಾಡಿದ್ರು. ಆ ಮಾಡಿದ್ರು, ಹೆಸರು ಬಂತು, ಬಟ್ ರೆಕಗ್ನಿಷನ್ ಅಷ್ಟು ಇನ್ನೂ ಆಗಿಲ್ಲ ಅವ್ರಿಗೆ. ಆಚೆ ಮುಂದೇನು ಅವಕಾಶ ಬಂದಿಲ್ಲ. ಆ ಟೈಮಲ್ಲಿ ತಂದೆ ರಿಸೀವ್ ಮಾಡೋದಂತೆ, ನಾವು ಹೋಗ್ಬಿಡೋಣ ಸಾಕು, ನನಗೆ ಬೇಜಾರು ಬಿಡುತ್ತೆ, ಒಂದು ಪಿಕ್ಚರ್ ಮಾಡಿದೆ ಹೆಸರು ಬಂತು, ಬಟ್ ಹಂಗೂ ಬೇಸಿಕ್ಲಿ ಜೀವನ ಮಾಡೋಕ್ಕೆ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಅವ ದುಡ್ಡಿರಲಿಲ್ಲ ಅವಾಗ, ದುಡ್ಡಿರಲಿಲ್ಲ, ದುಡ್ಡು ತುಂಬ ಕಮ್ಮಿ ಇತ್ತು.
ದುಡ್ಡಿಲ್ಲ.
ಏನು ಸಿನಿಮಾ ದುಡ್ಡು ಏನು ಕೊಡ್ತಾ ಇರಲಿಲ್ಲ. ಬೇಡ ನಾವು ಹೋಗ್ಬಿಡೋಣ ಭಾಗದಲ್ಲ, ಇದಕ್ಕೇನು ಸಮುದ್ರ ಹೋಗ್ಬಿಡೋಣ ಅಂತ ನನ್ನ ತಂಗಿನ ಕರ್ಕೊಂಡೋಗಿ ಬೀಚ್ಗೆ ಹೋಗಿದ್ದಾರಂತೆ. ಆ ಟೈಮಲ್ಲಿ ಎಲ್ಲಪ್ಪ ಅಂತ ಡ್ರೈವರ್ ಬಿಟ್ಟಿದ್ರು. ಅವರು ಬಂದು ಅಲ್ಲಿ ಬೀಚಲ್ಲಿ ಹೇಳ್ಬಿಟ್ರೆ, ಸಿಕ್ಕಿದ ಹೇಳ್ಬಿಟ್ರಂತೆ, ಅಣ್ಣ ಎಲ್ಲಿದ್ದೇನಪ್ಪ ನಿನ್ನ ಹುಡ್ಕೊಂಬ ಯಾಕಪ್ಪ ಅಂದರೆ ನಿನ್ಗೆ ಅವ್ರು ಬಂತಪ್ಪ ಇದರಲ್ಲಿ ಅದು ಕರ್ನಾಟಕ ಗೌರ್ಮೆಂಟ್ ನಿಮ್ಮ ಪ್ರಶಸ್ತಿ ಕೊಟ್ಟಾರೆ ಅಂತ. ಅವನಪ್ಪ ಹಂಗೆ ಇದಾಯ್ತಂತೆ, ಇಲ್ಲಪ್ಪ ನನ್ನ ಕೆಲಸ ರೆಕಗ್ನಿಷನ್ ಆಗಿದೆ. ಆಮೇಲೆ ಇದು ಚಕ್ರ ಇದು ಚೆನ್ನಾಗಿ, ನೆಕ್ಸ್ಟು ಶಂಕರ್ ಗುರು, ಅದು ಸೂಪರ್ ಡೂಪರ್ ಹಿಟ್ ಆಯಿತು ಪಿಕ್ಚರ್ ಅದು.
ಹ್ಞೂ.
ಆ ಕಾಲದಲ್ಲಿ 100 ಡೇಸ್ ಆವಾಗ ಒಂದು ವರ್ಷ ಹೋಗಿದ್ದು ಪಿಕ್ಚರ್ ಅದು.
ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ.
ಆಮೇಲೆ ನಮ್ಮ ಅಪ್ಪಂಗೆ ಈ ತಾಯಿಗೆ ತಗೊಂಡು ಪಿಕ್ಚರ್ ಮಾಡೋ ಟೈಮಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು, ಇಂಟರ್ನಲ್ ಸಮಸ್ಯೆ ಆಯಿತು.
ಮನೆದ
ಮನೆಯಲ್ಲೆಲ್ಲ ಆ ಬ್ಯಾನರಲ್ಲಿ. ನಮ್ಮಪ್ಪ ಸ್ಟ್ರೇಟ್ ಫಾರ್ವರ್ಡ್, ತುಂಬ ಸ್ಟ್ರೇಟ್ ಫಾರ್ವರ್ಡ್ ಅಲ್ಲ. ಗೋವಿಂದರಾಜ್ ಅವರು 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 ಅವಾಗ ಅವರು ಮ್ಯಾನೇಜಿಂಗ್ ಕಂಟ್ರೋಲರ್ ಅವಾಗ ಎಲ್ಲಿ ಪ್ರೊಡಕ್ಷನ್ಸಲ್ಲಿ. ನಮ್ಮ ಅಪ್ಪಂಗೆ ಅವ್ರಿಗೆ ಸ್ವಲ್ಪ ಕ್ಲಾಶ್ ಆಯ್ತು ಅವಾಗ ಆ ಟೈಮಲ್ಲಿ. ನಮ್ಮಪ್ಪ ರಾಜ್ಕುಮಾರ್ ಹೇಳ್ಬಿಟ್ರು, ಇಲ್ಲ ಹಿಂಗೆ ಆಗ್ತಾಯಿದೆ, ನನಗೆ ತಪ್ಪಾಗಿ ಕಾಣಿಸ್ತಾಯಿದ್ದು, ಸರಿ ಇಲ್ಲ ಅಂದ್ಬಿಟ್ರು. ಅಲ್ಲಿ ಸಮಸ್ಯೆಯಾಗಿ ನಮ್ಮಪ್ಪ ಆಚೆ ಬಂದರು ಅವಾಗ. ಅದಿಲ್ಲ, ಅದೇ ಮಾಡಿ ಮಾಡಿ 4 ವರ್ಷ ಕಂಟಿನ್ಯೂ ಮಾಡಿದ್ರು ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಮನೆಯಲ್ಲಿ. ಅದೇ ಆಚೆ ಬಂದರು. ಆಚೆ ಬಂದಮೇಲೆ ಫಸ್ಟ್ ಮಾಡಿದ್ದು, ನೆಕ್ಸ್ಟ್ ಮಾಡಿದ್ದು ಸೀತಾರಾಮ ಪಿಕ್ಚರ್ ಮಾಡಿದ್ರು. ಶಂಕರ್ ನಾಗು ಸೆಕೆಂಡ್ ಪಿಕ್ಚರ್ ಅದು. ಅದರಲ್ಲಿ ಅವರಿಗೆ ಕಮರ್ಷಿಯಲ್ ಆಗಿ ಇಟ್ಟಾರು ಶಂಕರ್ ನಾಗು. ಆಮೇಲೆ ಮಂಜುಳಾ ಅವ್ರನ್ನ ವಿಭಿನ್ನವಾಗಿ ಪಾತ್ರದಲ್ಲಿ ತೋರಿಸ್ತಾರದು, ಅದು ತುಂಬ ಕ್ಲಿಕ್ ಆಯ್ತು ಪಿಕ್ಚರ್. ಅಲ್ಲಿಂದ ಶುರು ಆಯಿತು ನಮ್ಮ ಅಪ್ಪನ ಒಂದು ಚೆನ್ನಾಗಿ ಮಾಡ್ಕೊಂಬಂದು. ಬಟ್ ಔಟ್ ಸೈಡ್ ಬಂದು ಇಂಡಿಪೆಂಡೆಂಟ್ ಆಗಿ ಒಂದು ನಿರ್ದೇಶಕ ಬಂದು ಆ ದೊಡ್ಡ ಬ್ಯಾನರಿಂದ ಬ್ಯಾನರ್ ಬಿಟ್ಟು ಸಣ್ಣ ಒಂದು ಆರ್ಟಿಸ್ಟ್ ಸಿಕ್ಕೊಂಡು ಪಿಕ್ಚರ್ ಮಾಡ್ಬೋದು ಅಂತ ಅವು ಆಚೆ ಅವಾಗ ಬಂದು ನಮ್ಮಪ್ಪ ಗೊತ್ತಾಯ್ತು, ತುಂಬ ಜನ ಗೊತ್ತಾಯಿತು ಒಳ್ಳೆ ಡೈರೆಕ್ಟರು.
ಒಳ್ಳೆ ಡೈರೆಕ್ಟರು.
ಈ ಅವ್ರದ್ದೇ ಕೆಪಾಸಿಟಿ ಇದೆ ಅದು. ಅವಾಗಿನ ವ್ಯಾಲ್ಯೂ ಇಲ್ಲ ಯಾರಿಗ, ಶಂಕರ್ನಾಗೇನು ವ್ಯಾಲ್ಯೂ ಇಲ್ಲ ಅವತ್ತು. ಮಂಜುಳಾ ಒಂದು ಆರ್ಟಿಸ್ಟ್ ಚೆನ್ನಾಗಿ ಆರ್ಟಿಸ್ಟ್ ಇತ್ತು, ಶಂಕರ್ನಾಗೇನು ಇರಲಿಲ್ಲ ಅಲ್ಲಿ. ಪಿಕ್ಚರ್ ತುಂಬ ವಿಭಿನ್ನವಾಗಿ ಬಂತು, ಸಖತ್ ಪಿಕ್ಚರ್ ಚೆನ್ನಾಗಿ ಹೋಯ್ತು. ಅವಾಗ ಅಬ್ಬಬ್ಬ ಅಂದರೆ 200 ದಿವಸ ಪಿಕ್ಚರ್ ಹೋಗಿದೆ ಪಿಕ್ಚರ್ ಅದು.
ಓ,
ಅಲ್ಲಿಂದ ನಮ್ಮ ಅಪ್ಪಂಗೆ ಅಪ್ಪ ಮಾಡಿದ ಪಿಕ್ಚರೆಲ್ಲ ಸಕ್ಸಸ್, ಹಿಂದೆ ನೋಡಲಿಲ್ಲ. ಆಮೇಲೆ
ಹೂವಿನ ಸೊಗಸು ನಿನಗಾಗಿ.
ಸೀತಾರಾಮಲ್ಲಿ ಆ ಬ್ರೈನ್ ಚೇಂಜ್ ಮಾಡ್ತಾರೆ. ಇವಾಗ ತಲೆ ಮಾಡಿ ಇವಾಗ ಇವತ್ತು ನೀವೇ ತಗೊಳ್ಳಿ, ಇವತ್ತು ಸೈಂಟಿಫಿಕ್ ಆಗಿ ನನಗೆ ಬ್ರೈನ್ ಇರೋದು ಅದೇನೋ ಕೋಡ್ ಮಾಡ್ಕೊಂಡು ಅದನ್ನು ಕಂಪ್ಯೂಟರ್ಸ್ ಮಾಡ್ಕೊಂಡು ನಾಳೆ ಇನ್ನೊಬ್ರಿಗೆ ಯಾರಿಗಾನ ಯೂಸ್ ಮಾಡೋಕ್ಕೆ ಪ್ರಿಸರ್ವ್ ಮಾಡ್ತಾರೆ. ಆ ಒಂದು ಟೆಕ್ನಾಲಜಿ ಬಂದಿದ್ದು ನಂಗೆ ಗೊತ್ತಿಲ್ಲ, ಬಂದಿದೆ ಅಂತ ಹೇಳ್ತಾರೆ. ನಮ್ಗೇನು ಥಾಟ್ ಪ್ರಾಸೆಸ್ ಇದೆಯಲ್ಲ ಅದು ಹಂಗೆ ಸ್ಟೋರ್ ಮಾಡೋಕ್ಕದು ಅದು ಆ ನೋಡಿ ಇದನ್ನು ಇದು ಅವತ್ತೇ ಯೋಚನೆ ಮಾಡಿದ್ರು ಅವರು. ಬ್ರೈನ್ ಚೇಂಜ್ ಮಾಡಿ ಒಂದು ಸಿನಿಮಾ ಮಾಡಿದ್ರು ಹೋಗಿ. ತುಂಬ ಥಾಟ್ ಪ್ರಾಸೆಸ್ ತುಂಬ ಇತ್ತು, ಅವರು ಫ್ಯೂಚರ್ ತುಂಬ ಯೋಚನೆ ಮಾಡ್ತಾಯಿದ್ರು. ರಾಜಕೀಯ ತುಂಬ ಆಸಕ್ತಿ ಇರುತ್ತೆ ನಾವು ಅಪ್ಪಂಗೆ ತುಂಬ ಆಸಕ್ತಿ ರಾಜಕೀಯದಲ್ಲಿ. ಈ ಚಕ್ರವ್ಯೂಹ ಪಿಕ್ಚರ್ ಮಾಡುವಾಗೆ ಏನಾಗಿತ್ತು ಅಂದರೆ ಚಂಡಿ ಚಾಮುಂಡಿ ಪಿಕ್ಚರ್ ಮಾಡಿದರು ಅದು ಮುಂಚೆ ಅದು ವಿಜಯ ಡಿ ಸಾಹೇಬರು ಅವರು ನಮ್ಮ ಬ್ಯಾನರ್ ಇತ್ತು ಒಂದು ಜೊತೆ ಪಾರ್ಟ್ನರ್ಶಿಪ್ ಮಾಡಿದ್ರು ಪಿಕ್ಚರ್.
ಚಕ್ರವ್ಯೂಹಕ್ಕೆ ಮುಂಚೆನೆ.
ಅದು ಸೆನ್ಸರ್ ಬ್ಯಾನ್ ಮಾಡಿಬಿಟ್ರು.
ಹೇಗೆ?
ತುಂಬ ವೈಲೆಂಟ್ ಪಿಕ್ಚರ್ ಅಂತ, ತುಂಬ ವೈಲೆಂಟ್ ಇತ್ತು ಪಿಕ್ಚರ್ ಇದು. ಇದು ನಾವು ಪಿಕ್ಚರ್ ನಾವು ಸರ್ಟಿಫಿಕೇಟ್ ಕೊಡೋಲ್ಲ ನಿಮಗೆ ಅಂತ ಅದು ಮಾಡಿಬಿಟ್ರು. ಡೆಲ್ಲಿಗೆ ಹೋದ್ರು ಆಮೇಲೆ ರಿವೈಸ್ ಕಮಿಟಿಯಿಂದ ಡೆಲ್ಲಿ, ಅವಾಗ ಡೆಲ್ಲಿ ಅಲ್ಲೋಗಿ ಪರ್ಮಿಷನ್ ಕೊಡ್ಬೇಕು ಅವರು. ಅಲ್ಲೋಗಿ ಮಾಡ್ಕೊಂಬಂದು ಆ ಟೈಮಲ್ಲಿ ಆಫರ್ ಬಂತು. ನಮ್ಮಪ್ಪ ಪಿಕ್ಚರ್ ಮಾಡಿದ್ದು MD Sundar ಅಂತ ಒಂದು ದೊಡ್ಡ ರೈಟರ್ ಇದ್ದಾರೆ ಆ ಜಮಾನದಲ್ಲಿ, ಒಳ್ಳೆ ದೊಡ್ಡ ರೈಟ್ರು. ಅವರು ಒಂದು ಟೀಮ್ ಇಲ್ಲ ಸರ್ ಅವರು, MD Sundaram, ಭಕ್ತವತ್ಸಲಮು, ನಮ್ಮ ತಂದೆಯಲ್ಲಿ ಒಂದು ಟೀಮ್ ಆಗಿದ್ದಾರೆ ಅವರು, ಮೂಗೂರು ಸುಂದರಮ್ ಅಂತ ಡ್ಯಾನ್ಸ್ ಮಾಸ್ಟ್ರು. ಅವಾಗೇನಾಯಿತು, ಆ ಪಿಕ್ಚರ್ ಮಾಡಿದ್ರು, ಅದು ಬ್ಯಾನ್ ಆಗ್ಬಿಡುತ್ತಲ್ಲ, ನಮ್ಮ ವಿಜಯ ಡಿ ಸಾಹೇಬ್ಗೆ ಭಯ ಆಗ್ಬಿಡ್ತು. ಇವು ಬ್ಯಾನ್ ಆಗ್ಬಿಡುತ್ತೆ, ದುಡ್ಡೆಲ್ಲ ಅಷ್ಟು ಅಲ್ಲೂ ಬ್ಲಾಕ್ ಆಗ್ಬಿಡುತ್ತೆ, ನಾವೇನು ಪಿಕ್ಚರ್ ಮಾಡಿ ನೆಕ್ಸ್ಟ್ ನಾವು ಮಾಡ್ಬೇಕಾಯ್ತು, ಶೇಖರ್ ಪಿಕ್ಚರ್ ನಾವು ಮಾಡ್ಬೇಕಾಯ್ತು, ನಮ್ಮ ಸ್ವಂತ ಬ್ಯಾನ ಮಾಡ್ಬೇಕಾಯ್ತು, ನಾವು ಪ್ರೊಡ್ಯೂಸ್ ಮಾಡ್ಬೇಕಾಯ್ತು.
ಪ್ರೊಡ್ಯೂಸು
ಅದು MD Sundar ಕತೆ ಮಾಡಿದ್ದು ಅದನ್ನು. ಆ ಕತೆ ಮಾಡಿದಾಗ ಆ್ಯಕ್ಟರ್ ಮಾಡಿದ್ದು ಮೋಹನ್ ಬಾಬು ಮಾಡಿದ್ರು ಅಲ್ಲಿ, ಆಂಧ್ರಾಗ ಮಾಡಿದ್ರು ತೆಲುಗು ಹೋಗಿ. ತೆಲುಗುಲಿ ಏನಂತೆ, ತೆಲುಗುಲ್ಲಿ ಆಪೋಸಿಷನ್ ಲೀಡರ್, ಆ ಪಿಕ್ಚರಲ್ಲಿ ಮೈನ್ ಕಾನ್ಸೆಪ್ಟ್ ಆಪೋಸಿಷನ್ ಲೀಡರ್ನ ವಿಲ್ಲನಾಗಿ ತೋರಿಸ್ತಾರೆ ಪಿಕ್ಚರ್ ಫುಲ್. ಆಪೋಸಿಷನ್ ಏನಿದ್ದಾರೆ ಲೀಡರ್ ಇದ್ದಾರಲ್ಲ ಅವ್ರು ಫುಲ್ಲು ವಿಲ್ಲನಾಗಿ ತೋರಿಸ್ತಾರೆ ಪಿಕ್ಚರಲ್ಲಿ. ಆ ಟೈಮಲ್ಲಿ ಆಪೋಸಿಷನ್ ಯಾರು ಇರಲಿಲ್ಲ ಆಂಧ್ರಲ್ಲಿ. ಸಡನ್ನಾಗಿ ಇವ್ರು ಆಗ್ಬಿಟ್ರು ಆಪೋಸಿಷನ್ ಯಾರು, ನಮ್ಮ NT ರಾಮರು ಆಪೋಸಿಷನ್ ಆಗ್ಬಿಟ್ರು, ಲೀಡರ್ ಆಗ್ಬಿಟ್ರು. ಅದಕ್ಕೆ ಭಯ ಬಂದ್ಬಿಡ್ತು ಅಲ್ಲಿ ತೆಲುಗು ಮಾಡೋಕ್ಕೆ, ನಾವು ಹೆಂಗೆ NT ರಾಮರ ವಿರುದ್ಧವಾಗಿ ಪಿಕ್ಚರ್ ಮಾಡೋಕತ್ತೆ ತೋರ್ಸಕ್ಕಂತ. ಅವ್ರು ಪಿಕ್ಚರ್ ಮಾಡೋಕೆ ಹೋಗಿಲ್ಲ ಅವಾಗ. ಆ ಸೂರ್ಯ ನಮ್ಮ ಅಪ್ಪಂಗೆ ತಗೊಂಡು ನಮ್ಮ ಅಪ್ಪ ತಗೊಂಡಿದ್ದ ಪಿಕ್ಚರ್ ತೊಗೊಂಡಿದ್ರು ಮಾಡೋಣ ಅಂತ. ಈ ಬ್ಯಾನ್ ಆಗಿದ್ದು ಸ್ವಲ್ಪ ಸಮಸ್ಯೆ ಆಗ್ಬಿಡ್ತು ನಮಗೆ ಅಪ್ಪ ಮಾಡೋಕೆ ಫೈನಾನ್ಷಿಯಲಾಗಿ ಬ್ಯಾನ್ ಆಗಿದ್ದು.
ಚಂಡಿ ಚಾಮುಂಡಿ ಬ್ಯಾನ್ ಆಗಿದ್ದು
ಆ ಟೈಮಲ್ಲಿ ಈ ವೀರಸ್ವಾಮಿಯವರು ರವಿಚಂದ್ರ ಅವ್ರಿಗೇನೋ ಮನೆಯಲ್ಲಿ ಅವ್ರಿಗೇನೋ ಈ ತುಂಬ ಲಾಸ್ ಆಗ್ಬಿಡ್ತಂತ ಅವ್ರನ್ನ ಅವ್ರೇನು ಬೈಸಮಯ ಇತ್ತು. ಅದಕ್ಕೆ ಅವರೇನೋ ವೀರಸ್ವಾಮಿಯವರು ಇಲ್ಲ ಬೆಳ್ಳಪ್ಪ ನೀನು ಸ್ವಲ್ಪ ದೂರ ಇರೋ ಅಂದ್ಬಿಟ್ರಂತೆ ರವಿಚಂದ್ರನ ಪ್ರೊಡಕ್ಷನ್ದ.
ರವಿಚಂದ್ರನ್ಗೆ ಪ್ರೊಡಕ್ಷನಿಂದ.
ಅವು ಸಾವು ಲಾಸ್ ಆಗಿ ಸ್ಟಾರ್ಟಿಂಗ್ ತುಂಬ ಲಾಸ್ ಆಗಿತ್ತು ಅವ್ರದ್ದು.
ಓ,
ಆವಾಗ ಏನು ಮಾಡಿದ್ರು ಇವರು, ಎಲ್ಲೋ ಪಾಂಬೂರು ಹೋಟ್ಲ್ ಅಂತ ಹೋಟ್ಲಿದೆ ಅಲ್ಲಿ, ಎಲ್ಲಿ ಚೆನ್ನೈ ಮೆಡ್ರಾಸಲ್ಲಿ, ಅಲ್ಲಿದ್ದರಂತೆ ಪಾಂಬೂರು ಅಂತ.
ಪಾಮ್ಗ್ರೋವ್.
ಅಲ್ಲಿ ನಮ್ಮ ಅಪ್ಪ ಸಿಕ್ಕಿದ್ದಾರೆ. ಕೇಳಿದೆ, ಏನಪ್ಪ ಇಲ್ಲಿ ಬಂದೀಯ ಅಂತ. ಅಪ್ಪ ನಮ್ಮ ಅಪ್ಪ ಬೈದ್ಬಿಟ್ರು, ಲಾಸ್ ಆಗ್ಬಿಡ್ತು ಅವಾಗೆಲ್ಲ ಅಂತ, ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಅವಾಗ ಹೇಳ್ತಾರೆ, ನೋಡಿ ಒಳ್ಳೆ ಕತೆ ಇದೆ, ನಾನು ಮಾಡ್ಕೊಡ್ತೀನಿ ನಿಮಗೆ, ಮಾಡ್ತೀಯ ಅಂದ್ರಂತೆ. ಅದು ಚಕ್ರವ್ಯೂಹ ಪಿಕ್ಚರ್.
ಚಕ್ರವ್ಯೂಹ ಇದು ಚಕ್ರವ್ಯೂಹ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ, ಅಷ್ಟೇ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.